ನಮಸ್ಕಾರ, ನಾನು ರಾಮಲಿಂಗೇಶ್ವರ ತಾಲೂಕು ಸಂಘದ ಅಧ್ಯಕ್ಷ ಗಣೇಶ್ ಅಂತ ಮಾತಾಡ್ತಾ ಇರೋದು. ನಾವು ಮುಷ್ಕರ ಮಾಡ್ತಿರೋ ಉದ್ದೇಶ ಏನಂದರೆ, ಸೆಪ್ಟೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಈ ದಿನ ನಾವು ಜಿಲ್ಲಾ ಕೇಂದ್ರದಲ್ಲಿ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನ ಎಲ್ಲ ಬೇಡಿಕೆಗಳನ್ನು ಈಡೇರಿಸೋಕ್ಕಾಗಲ್ಲ ಅಂತೇಳಿ ಸರ್ಕಾರ ನಮ್ಮನ್ನ ತಿರಸ್ಕಾರ ಮಾಡಿ ಕೆಲವೇ ಕೆಲವು ಬೇಡಿಕೆಗಳು ಒಂದು ಅಥವಾ ಎರಡು ಎರಡು ಬೇಡಿಕೆ ಬೇಡಿಕೆಗಳನ್ನು ಈಡೇರಿಸಿದ ನಂತರ ನಾವು ಮುಷ್ಕರನ ಅವಾಗ ಕೈ ಬಿಟ್ವಿ. ತಿರ್ಗಾ ಮತ್ತೆ ಅದೇ ಥರನೇ ನಮಗೆ ಮೊಬೈಲ್ ಆಫೀಸ್ ಆಗಲಿ ಮತ್ತೊಂದಾಗಲಿ ನಮ್ಮ ಪ್ರತಿ ಹೊಸ ಕ್ಯಾಶ್ ಸಿಸ್ಟಮು ಒನ್ ಟು ಫೈವ್ ಎಲ್ಲ ನಮ್ಮದೇ ಮೊಬೈಲು, ನಮ್ಮದೇ ಕರೆನ್ಸಿ, ನಮ್ಮದೇ ಡಾಟಾ. ಈ ಸಿಸ್ಟಮ್ ಹಂಗೆ ಮುಂದುವರೆದ ಕಾರಣ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ನಿನ್ನೆ ಹತ್ತು ಎರಡು ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರ, ಯಾವುದೇ ಪ್ರತಿಭಟನೆ ಅಲ್ಲ, ಅನಿರ್ದಿಷ್ಟಾವಧಿ ಶಾಂತಿಯುತವಾಗಿ ಮುಷ್ಕರ ನಡೆಸಬೇಕು ಅಂತ ಕೇಂದ್ರ ಸರ್ಕಾರದ ಸಾರಿ ಕೇಂದ್ರ ಸಂಘದ ನಿರ್ದೇಶನದಂತೆ ನಾವು ಮುಷ್ಕರನ ಕೈಗೊಂಡಿದ್ದೀವಿ. ಸರ್ಕಾರ ಇದುವರೆಗೆ ಆಗಲಿ ನಮಗೆ ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ. ನಿನ್ನೆಯಿಂದ ನಾವು ಮುಷ್ಕರ ಕುತ್ಕೊಂಡಿದ್ದಾಗ್ಲಿದ್ದಾಗಲಿ ಇಲ್ಲ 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 ಜಿಲ್ಲಾ ಆಡಳಿತದಾಗಲಿ ನಮ್ಮ ಅಧಿಕಾರಿಗಳಾಗಲಿ ಯಾರೂ ಬಂದಿಲ್ಲ. ನಾವು ಮುಷ್ಕರನ ಇನ್ನು ಕಂಟಿನ್ಯೂಷನ್ ಮಾಡ್ತಾ ಇದ್ದೀವಿ. ನಮ್ಮ ಕೇಂದ್ರ ಸಂಘದಿಂದ ಏನ್ ನಿರ್ದೇಶನ ಬರ್ತಾ ಇತ್ತ, ನಮ್ಮ ಬೇಡಿಕೆ ನಾವು ಹದಿನೇಳರಿಂದ ಇಪ್ಪತ್ತೊಂದು ಬೇಡಿಕೆ ಇಟ್ಟಿದ್ವಿ. ಅದರಲ್ಲಿ ಒಂದು ಎರಡು ಬೇಡಿಕೆ ಮಾತ್ರ ಸರ್ಕಾರ ಈಡೇರಿಸಿದ್ವಿ. ಆದ ನಂತರ ನಾಲ್ಕು ನಾಲ್ಕೂವರೆ ತಿಂಗಳು ಮುಷ್ಕರ ಆದ ನಂತರನೂ ನಮಗೆ ಯಾವುದೇ ಇಲ್ಲ. ಕೆಲಸದ ಒತ್ತಡ, ಮಾನಸಿಕವಾಗಿ ಒತ್ತಡ, ಆಮೇಲೆ ಹೆಣ್ಮಕ್ಳು ಲ್ಯಾಂಡ್ ಮಾಡೋದು, ಒನ್ ಟು ಫೈವ್ ಮಾಡೋದು, ನಮ್ಮ ಮೊಬೈಲ್ ಆಪು, ಆಮೇಲೆ ಇನ್ನೊಂದು ಕುತ್ಕೊಳ್ಳೋಕೆ ಆಫೀಸ್ ಇಲ್ಲ, ಕಚೇರಿ ಇಲ್ಲ ನಮಗೆ. ಹೀಗಾಗಿ ನಾವು ಅನಿರ್ದಿಷ್ಟಾವಧಿ ಮುಷ್ಕರನ ಕೇಂದ್ರ ಸರ್ಕಾರ ಕೇಂದ್ರದಿಂದ ತಾಲೂಕು ಕೇಂದ್ರಗಳಲ್ಲಿ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹತ್ತು ತಾಲೂಕು ಕೇಂದ್ರಗಳಲ್ಲಿ ನಿನ್ನೆ ಸಾಂಕೇತಿಕವಾಗಿ ಗ್ರಾಮ ಲೆಕ್ಕಿಗರ ಸಂಘದ ಅಧ್ಯಕ್ಷರ ಸಮ್ಮುಖದಲ್ಲಿ ಮುಷ್ಕರನ ಹಮ್ಮಿಕೊಂಡಿದ್ದೀವಿ. ಇದು ಮುಷ್ಕರನ ಸರ್ಕಾರ ಯಾವ ರೀತಿ ತಗೊಳುತ್ತೋ ಅನ್ನೋದು ಇದು ಕಾದ್ ನೋಡುವ ತಂತ್ರಗಾರಿಕೆ ಆಗಿದೆ. ಸರ್ಕಾರ ಯಾವ ಸಂಧಾನ ಕರೀತೋ, ರಾಜ್ಯ ರಾಜ್ಯ ಸಂಘದ ಬಗ್ಗೆ ಮಾತಾಡಿ ಯಾವ ನಿರ್ದೇಶನ ಕೈಗೊಳ್ಳುತ್ತೋ ಅದ್ರ ಮೇಲೆ ನಮ್ಮ ಹೋರಾಟ, ನಮ್ಮ ಮುಷ್ಕರ ಮುಂದುವರೆದಿದೆ. ಈಗ ನಮ್ಮ ತುಮಕೂರು ತಾಲೂಕು ಸರ್ವೇರು ಸಹ ಬಂದು ನಮ್ಮನ್ನ ಭೇಟಿಯಾಗಿ ಮುಷ್ಕರದಲ್ಲಿ ಗೋವಿಂದಪ್ಪರಾಗಿ ಅಧ್ಯಕ್ಷರಾಗಿದ್ದಾರೆ, ಅವರು ಬಂದಿದ್ದಾರೆ. ಅವರು ಸಹ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಅವರೇ ನಮ್ಮ ಇವರು ಮಾತಾಡ್ತಾರೆ, ನಮ್ಮ ತಾಲೂಕು ಸಂಘದ ಮಾತಾ ಪದಾಧಿಕಾರಿಗಳು.
ನಮಸ್ತೆ ಸರ್, ನನ್ನ ಹೆಸರು ಉಮ್ನೂರ್ ಅಂತೇಳಿ, ತುಮಕೂರು ತಾಲೂಕು ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಮತ್ತು ರಾಜ್ಯ ಸಂಘದ ಯೋಜನಾ ಕಾರ್ಯದರ್ಶಿ. ನಮ್ಮ karnataka ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಈ ದಿನ ನಿನ್ನೆಯಿಂದ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ karnataka ರಾಜ್ಯಾದ್ಯಂತ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಏಕಬಾರಿಗೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ ಸರ್. ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಕ್ಕೆ ಒಂದು ಕಾರಣ ಇದೆ ಸರ್. ಮಿನಿಮಮ್ ನಮ್ಮ ಬೇಸಿಕ್ ಫೆಸಿಲಿಟೀಸ್ ನಮಗೆ ಸರ್ಕಾರದಿಂದ ನೀಡಿಲ್ಲ ಸರ್ ಇಲ್ಲಿವರೆಗೂ. ನಮ್ಮ ಹುದ್ದೆ ಸೃಷ್ಟಿ ಆದಾಗಿಂದ ಇಲ್ಲಿವರೆಗೂ ಸರಿಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದಲೂ ಸಹ ನಮ್ಗೆ ಯಾವುದೇ ರೀತಿಯ ಮೂಲಭೂತವಾದ ಸೌಕ ಸೌಲಭ್ಯಗಳನ್ನು ಸಹ ನಮ್ಗೆ ನೀಡಿಲ್ಲ. ಮೊದಲನೇದಾಗಿ ಮೂಲಭೂತ ಸೌಲಭ್ಯದಲ್ಲಿ ನಮಗೆ ಒಂದು ಕಚೇರಿ ಇಲ್ಲ ಸರ್. ನಮಗೆ ಒಂದು ಕೆಲಸ ಮಾಡೋಕ್ಕೆ ಸರ್ಕಾರ ಕೆಲಸ ಕೇಳುತ್ತೆ ನಮ್ಮನ್ನ. ಎಲ್ಲ ಮೊಬೈಲ್ ಆಧಾರಿತ ಕೆಲಸಗಳನ್ನು ಕೇಳ್ತಿದೆ, ಮೊಬೈಲ್ ಆ್ಯಪು ಆಮೇಲೆ ವೆಬ್ ತಂತ್ರ ಆಧಾರಿತ ಕೆಲಸಗಳನ್ನು ಕೇಳ್ತಾ ಇದೆ. ಅದಕ್ಕೆ ಅವಶ್ಯಕ ಅತಿ ಅವಶ್ಯಕವಾಗಿರುವಂಥ ಮೂಲಭೂತ ಮೊಬೈಲ್ ಆಗಲಿ, ಒಂದು ಲ್ಯಾಪ್ಟಾಪ್ ಆಗಲಿ, ಒಂದು ಕಂಪ್ಯೂಟರ್ ಆಗಲಿ, ಮತ್ತೊಂದಾಗಲಿ, ಅದಕ್ಕೆ ತಗುಲುವಂಥ ಡೇಟಾ ಆಗಲಿ, ಯಾವುದೇ ರೀತಿ ಸೌಲಭ್ಯಗಳನ್ನು ನಮ್ಗೆ ನೀಡಿರಲ್ಲ. ಆದರೂ ಸಹ ನಾವು ಇಷ್ಟು ದಿನ, ಇಷ್ಟು ವರ್ಷಗಳ ಕಾಲ ಸರ್ಕಾರ ಯಾವುದೇ ಒಂದು ಕೆಲಸ ನೀಡಿದ್ರು ಸಹ ಸಾರ್ವಜನಿಕರಿಗೆ ಪ್ರಾಮಾಣಿಕವಾಗಿ ನಾವು ತಲುಪಿಸಿದ್ವಿ ಸರ್. ಆಮೇಲೆ ನಾವು ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಇದೇ ವಿಚಾರಗಳನ್ನು ಇಟ್ಕೊಂಡು ನಾವು ರಾಜ್ಯಾದ್ಯಂತ ಹತ್ತು ದಿನಗಳ ಕಾಲ ಮುಷ್ಕರವನ್ನು ಕೈಗೊಂಡಿದ್ವಿ. ಆ ಸಮಯದಲ್ಲಿ ನಮ್ಮ ಮುಷ್ಕರಕ್ಕೆ ಮುಷ್ಕರಕ್ಕೆ ಸ್ಪಂದಿಸಿ ಸರ್ಕಾರ ಮಾನ್ಯ ಪ್ರಧಾನ ಮುಖ್ಯ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಆಗುತ್ತೆ. ಅದಾದ ನಂತರ ಕಂದಾಯ ಸಚಿವರು ಅಧ್ಯಕ್ಷತೆಯಲ್ಲಿ ಆಗುತ್ತೆ. ಮತ್ತೆ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ಸಭೆಯಾಗಿ ನಿಮ್ಮ ಬೇಡಿಕೆಗಳನ್ನ ಒಂದು ತಿಂಗಳಲ್ಲಿ ನಾವು ಈಡೇರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಒಂದು ಸಭಾ ನಡವಳಿ ಮಾಡಿ ನಮ್ಗೆ ಒಂದು ಭರವಸೆ ಸಹ ನೀಡಿದ್ರು. ಒಂದೆರಡು ಒಂದೆರಡು ಮೂರು ಬೇಡಿಕೆಗಳನ್ನು ಈಡೇರಿಸಿದ್ ಬಿಟ್ರೆ ಇನ್ನು ಯಾವುದೇ ರೀತಿಯ ನಮ್ಮ ಸೌಲಭ್ಯ ಇದೆ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಮೊದಲನೇದಾಗಿ ನಮ್ಮ ಮೂಲಭೂತ ಸೌಲಭ್ಯಗಳನ್ನು ನೀಡಿಲ್ಲ. ನಮಗೆ ಒಂದು ಮುಂಬಡಿಕೆ ವಿಚಾರವಾಗಿ ಸಹ ಅನಿರ್ದಿಷ್ಟಾವಧಿ ಸರ್ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಮುಷ್ಕರ ಮುಂದುವರಿಯುತ್ತೆ. ಆದ್ರಿಂದ ಸರ್ಕಾರ ಈ ಬಗ್ಗೆ ಗಮನವಹಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ನಮಗೆ ಸಾರ್ವಜನಿಕ ಸೇವೆಗೆ ಹೋಗಕ್ಕೆ ನಮ್ಮನ್ನ ಕಳಿಸ್ಕೊಡ್ಬೇಕಂತ ನಾನು ಸರ್ಕಾರಕ್ಕೆ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ಹಾಗೂ ಸರ್ವೇಯರ ಸಂಘಟನೆ ಏನಿದೆ, ಭೂಮಾಪನ ಇಲಾಖೆಯವರ ನೌಕರ ಸಂಘಟನೆ ಏನಿದೆ, ಜಿಲ್ಲಾಧ್ಯಕ್ಷರು ಮತ್ತೆ ಅವ್ರ ತಂಡ ಬಂದಿದೆ, ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅವ್ರಿಗೆ ನಮ್ಮ ಸಮಸ್ತ ಕರ್ನಾಟಕ ರಾಜ್ಯ ಗ್ರಾಮೀಣ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್, ಮತ್ತೆ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ಮ ಅಧ್ಯಕ್ಷರನ್ನ, ಭೂಮಾಪನ ಇಲಾಖೆ ನೌಕರ ಅಧ್ಯಕ್ಷರನ್ನ ಒಂದ್ಸರಿ
ನಮಸ್ತೆ, ನಾನು ಎಂ ಗೋವಿಂದ ಅಂತೇಳಿ karnataka ರಾಜ್ಯ ಭೂಮಾಪನ ಇಲಾಖೆಯ ಜಿಲ್ಲಾಧ್ಯಕ್ಷರು, tumakuru. ನಾವು ಈಗ ನಮ್ಮ ಸಹೋದ್ಯೋಗಿಗಳು, ನಮ್ಮದು ಸರ್ವೆ ಡಿಪಾರ್ಟ್ಮೆಂಟು ಮತ್ತು ಕಂದಾಯ ಇಲಾಖೆ ಎರಡು ಅಣ್ಣ ತಮ್ಮಂದಿದ್ದಂಗೆ. ಒಬ್ಬರ ಸಮಸ್ಯೆ ಇನ್ನೊಬ್ರು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅವ್ರಿಗಿರೋ ಸಮಸ್ಯೆ ನಮಗೂ ಇರುತ್ತೆ. ಹಾಗಾಗಿ ಅವರ ಅನಿರ್ದಿಷ್ಟ ಕಾಲ ಮುಷ್ಕರ ಏನು ಹೂಡಿದ್ದಾರೆ, ಅದಕ್ಕೆ ನಾವು ಮಹಾ ಬೆಂಬಲ ನೀಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಇವತ್ತು ಒಂದು ನಮ್ಮ ಅಧ್ಯಕ್ಷರಿಗೆ ಈ ಲೆಟರ್ ಅನ್ನ ಕೊಟ್ಟು, ನಮ್ಮ ಸಹಕಾರ, ನಮ್ಮ ಬೆಂಬಲ ತಮ್ಗೆ ಯಾವಾಗಲೂ ಇರುತ್ತೆ. ನಿಮ್ಮ ಮುಷ್ಕರ ಅತ್ಯಂತ ಸುಖಕರವಾಗಿ ಎಲ್ಲಾ ಸಮಸ್ಯೆಗಳು ಬಗೆಹರಿಲಿ, ಆದಷ್ಟು ಬೇಗ ನಾವು ನಾವು ನೀವು ಒಟ್ಟಾಗಿ ಜನಸಾಮಾನ್ಯರ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ದಿನ ಕೇಳ್ಕೊಂತ.